ಹಾಯ್, ಹಲೋ, ನಮಸ್ತೆ, very good evening. Time correct ಆಗಿ ಐದ್ ಗಂಟೆ ಆಗಿದೆ. ನಿಮಗೆ ಮತ್ತೆ ನನಗೆ ಇಷ್ಟ ಆಗುವಂತಹ ಶೋ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀ ಶುರು ಮಾಡುವಂತಹ ಸಮಯ ಆಗಿದೆ. ಇವತ್ತಿನ ಎಪಿಸೋಡ್ ಅಲ್ಲೂ ಕೂಡ ಇಬ್ರು ಪುಟಾಣಿಗಳು ಸೂಪರ್ ಡೂಪರ್ ಆಗಿ ನಮ್ಮನ್ನ ನಗಿಸೋಕೆ ರೆಡಿ ಇದ್ದಾರೆ. ಹಾಗಿದ್ರೆ ತಡ ಮಾಡಿದ್ರೆ ಇವತ್ತಿನ ಎಪಿಸೋಡ್ ಶುರು ಮಾಡೋಣ. ನೀವು ನೋಡ್ತಿದ್ದೀರಾ ಪುಟ್ ಪುಟ್ ಪುಟಾಣಿಗಳ ತರಲೆ ತಮಾಷೆ ಕಾತರಿ. Welcome to Putani Agent one two three. Gift sponsored by India Sweet House, Milky Mist milk shake ಹಾಗೂ Gone Mad chocolates. Normal is boring. ವೀಕ್ಷಕರೇ, ಈಗಾಗ್ಲೇ ನಾನು ಹೇಳ್ದಂಗೆ ಇಬ್ರು ಪುಟಾಣಿಗಳು ರೆಡಿ ಇದ್ದಾರೆ ಅಂತ ನಾನು ಹೇಳ್ಬಿಟ್ಟಿದೀನಿ. ಸೊ ಹಾಗಿದ್ರೆ ನಮ್ಮ ಪುಟಾಣಿಗಳನ್ನ ಶೋಗೆ welcome ಮಾಡ್ಕೊಳ್ಳುವಂತಹ ಸಮಯ ಆಗಿದೆ. ಸೊ ನಮ್ಮ ಕಾರ್ಯಕ್ರಮದ ಮೊದಲನೇ ಪುಟಾಣಿ ದೈವಿಕ್. ಹಾಯ್ ದೈವಿಕ್ ರಾಜ್.
ಹಾಯ್.
ನಮ್ಮ ಪುಟಾಣಿ number two Dhruvika. Hi Dhruvika.
Hi.
ನಮ್ಮ ಇಬ್ರು ಪುಟಾಣಿಗಳನ್ನ welcome ಮಾಡ್ಕೊಂಡಿದ್ದಾಯ್ತು. ಅಂಡ್ ಅಫ್ಕೋರ್ಸ್ ನಿಮ್ಮ ಮೂರನೇ ಪುಟಾಣಿ ನಾನು ಸ್ಮಿತಾ ಗೌಡ. ಮೂರು ಜನ ಫುಲ್ ರೆಡಿ ಆಗಿದ್ದೀವಿ. ಲೇಟ್ ಮಾಡೋದೇ ಬೇಡ, ನಮ್ಮಿಬ್ರು ಪುಟಾಣಿಗಳ ಜೊತೆ ಮಾತುಕತೆ ಶುರು ಮಾಡ್ಬಿಡೋಣ. ಈಗ ಟೈಮ್ ಎಷ್ಟು?
ಮೂವತ್ತೊಂದು.
ಯಾರ್ಯಾರು ಇರೋದು ಬಂಗಾರಿ ಮನೇಲಿ?
ಅಪ್ಪ.
ಹೆಸರೇನು?
ದರ್ಶನ್.
ದರ್ಶನ್ ಅಪ್ಪ ಹೆಸರು. ಅಮ್ಮ ಹೆಸರು?
ದೀಪು.
ದೀಪು. ಆ ಈಗ ನಮ್ ಧ್ರುವಿಕಂಗೆ ಅಪ್ಪ ಜಾಸ್ತಿ ಇಷ್ಟನಾ, ಅಮ್ಮ ಜಾಸ್ತಿ ಇಷ್ಟನಾ?
ಅಮ್ಮ.
ಅಮ್ಮ. ಯಾಕಮ್ಮ ಜಾಸ್ತಿ ಇಷ್ಟ?
ಅಮ್ಮ ನನ್ಗೆ ಲವ್ ಮಾಡ್ತಾರೆ.
ಲವ್ ಅಂದ್ರೆ ಏನು? ಹೆಂಗ್ ಮಾಡೋದು ಲವ್ ಮಾಡೋದಂದ್ರೆ?
ಹಿಂಗೆ.
ಹಿಂಗೆ. ನೀನೇನ್ ಮಾಡ್ತೀಯ ಅವಾಗ?
ಅವಾಗ ನಾನು ಕಿಸ್ ಕೊಡ್ತೀನಿ.
ಕಿಸಿ ಕೊಡ್ತೀಯ ಅಮ್ಮಂಗೆ? ಯಾವಾಗ್ಲೂ ಕಿಸಿ ಕೊಡ್ತಾ ಇರ್ತೀಯ ಅಮ್ಮಂಗೆ ನೀನು? ಅಮ್ಮ ಅವಾಗ ಹಗ್ ಮಾಡ್ಬಿಟ್ಟು ಸುಮ್ನೆ ಆಗ್ಬಿಡ್ತಾರಲ್ಲ, ಅಮ್ಮನು ಕಿಸಿ ಕೊಡುತ್ತಾ?
ಆ ಹಾಕೊಳ್ತೆ.
ಹಗ್ ಕೊಡುತ್ತಾ? ಸರಿ, ಈಗ ನಮ್ ಧ್ರುವಿಕಂಗೆ ಏನ್ ಇಷ್ಟ ಸ್ವೀಟ್ ಅಲ್ಲಿ?
ಸ್ವೀಟಲ್ಲಿ ಚಾಕ್ಲೇಟ್.
ಚಾಕ್ಲೇಟ್ ಇಷ್ಟನಾ? ಚಾಕ್ಲೇಟ್ ತಿಂದ್ರೆ ಏನ್ ಸಿಗತ್ತೆ ಚಿನ್ನಿ?
ಸ್ವೀಟ್.
ಸ್ವೀಟ್ ತಿಂದ್ರೆ ಏನ್ ಸಿಗತ್ತೆ?
ಚಾಕ್ಲೇಟ್.
ಸೂಪರ್. ನಾನೇ ರಾಂಗ್ ಕ್ವಶನ್ ಕೇಳ್ತಾ ಇದ್ದೀನಿ ತಾನೇ? ಅಲ್ವಾ, ಗೊತ್ತಾಯ್ತು ನನ್ಗೆ. ಮಮ್ಮಿ ಏನೇನ್ ಮಾಡ್ತಾರೆ ನಿನ್ಗೋಸ್ಕರ?
ಚಾಕ್ಲೇಟ್.
ಹ್ಮ್
ಚಾಕ್ಲೇಟ್ ಊಟ.
ಊಟ. ಊಟ ಏನ್ ಮಾಡಿಸ್ತಾರೆ ನಿನಗೆ?
ಚಾಕ್ಲೇಟ್ ಊಟ.
ಚಾಕ್ಲೇಟ್ ಊಟ ಹೆಂಗೆ ಇರುತ್ತೆ ಮಾ?
ಚೆನ್ನಾಗಿರುತ್ತೆ.
ಹೆಂಗ್ ಮಾಡೋದು ಚಾಕ್ಲೇಟ್ ಊಟ ಮಾಡೋದ್ ಗೊತ್ತಾ ನಿಂಗೆ?
ಇಲ್ಲ.
ಗೊತ್ತಿಲ್ವಾ? ನಿಮ್ಮ ಮಮ್ಮಿನ್ ಕೇಳ್ಬಿಟ್ಟು ನಂಗೆ ಹೇಳ್ತೀಯಾ? ಈಗ ನಿಂಗೆ ಕಾಫಿ ಇಲ್ಲ ಹಾಲು ಅದೆಲ್ಲ ಏನು ಕೊಡಲ್ವಾ? ಬರೀ ಚಾಕ್ಲೇಟ್ ಊಟ ಕೊಡೋದಾ ಯಾವಾಗ್ಲೂ ನಿಂಗೆ?
ಅದನ್ನು ಕೊಳ್ತಾರೆ.
ಅದನ್ನು ಕೊಡ್ತಾರಾ? ಹಾಲ್ ಕುಡಿತೀಯ ನೀನು?
ಹ್ಮ್.
ಯಾವ ಕಲರ್ ಇರತ್ತೆ ಹಾಲು?
ವೈಟ್.
ವೈಟ್ ಇರುತ್ತಾ? ಈಗ ಯಾಕೆ ಮಿಲ್ಕ್ ಕುಡಿಬೇಕು ನಾವು?
ಶಕ್ತಿ ಬೆಳಗ್ಗೆ.
ಶಕ್ತಿ ಅಂದ್ರೆ ಏನು ಚಿನ್ನಿ?
ಒಯ್ಯೋಕೆ.
ಹೊಡಿಯ ಯಾರು ಹೊಡಿಯಕ್ಕೆ? ಈಗ ನಮ್ ಧ್ರುವಿಕ ಯಾರು ಹೊಡಿತಾಳೆ ಯಾವಾಗ್ಲೂ?
ಅಪ್ಪ.
ಅಪ್ಪನ್ ಹೊಡಿತೀಯಾ? ಯಾಕೆ ಹೊಡಿತೀಯ ಅಪ್ಪಂಗೆ?
ಅಪ್ಪ ಸರಿಯಾಗಿ ಮಾಡಲ್ಲ ಆಕ್ಷನ್.
ಹ, ಸರಿಯಾಗಿ ಏನ್ ಮಾಡಲ್ಲ?
ಆಕ್ಷನ್.
ಆಕ್ಷನ್ ಅಂದ್ರೆ ಏನು?
ಚಾಕ್ಲೇಟ್ ಊಟ.
ಆಕ್ಷನ್ ಅಂದ್ರೆ ಚಾಕ್ಲೇಟ್ ಊಟನಾ? ಮತ್ತೆ ಆಕ್ಷನ್ ಅಂದ್ರೆ ಏನು?
ನಮ್ಮಪ್ಪ ಚಾಕ್ಲೇಟ್ ಊಟ ಮಾಡಕೊಲ್ಲಲ್ಲ ಅಮ್ಮಕ್ಕೆ.
ಓ, ಅಮ್ಮಂಗೆ ಚಾಕ್ಲೇಟ್ ಊಟ ಮಾಡ್ಕೊಡಲ್ಲ ಅನ್ಬಿಟ್ಟು ನೀನ್ ಹೊಡಿತೀಯಾ?
ಹ್ಮ್.
ಈಗ ಅಮ್ಮ ನಿನಗ್ ಊಟ ಮಾಡ್ಕೊಟ್ಟಿಲ್ಲ ಅಂದ್ರೆ ಏನ್ ಮಾಡ್ತೀಯಾ?
ಅಮ್ಮಕ್ಕೆ ನಾನು ಅವಾಗ ಹೊಲಿತೀನಿ.
ಓ, ಯಾರು ಅಡ್ಗೆ ಮಾಡ್ಕೊಡಲ್ಲ ನಿಂಗೋಸ್ಕರ ಅವ್ರಿಗೆಲ್ಲ ಹೊಡಿತೀಯ ನೀನು? ಬಳೆ ಎಲ್ ತಗೊಂಡಿದ್ದು?
ಒಂಚೂರು ಒಂಚೂರು ಒಂಚೂರು.
ಓ, ಎಲ್ಲ ಅಲ್ಲೇ ತಗೊಂಡಿದೀನಿ ನಾನು, ನೀನೇನು ಕೇಳಲ್ಲ ಅದ್ರ ಬಗ್ಗೆ, ಗೊತ್ತಾಯ್ತು. ಚೆನ್ನಾಗ್ ಕಾಣ್ಬೇಕು ಅಂದ್ರೆ ನಾವ್ ಏನ್ ಮಾಡ್ಬೇಕು?
ಮೇಕಪ್.
ಮೇಕಪ್ ಮಾಡ್ಕೋಬೇಕಾ?
ಅದಕ್ಕೆ ಲಿಪ್ಟಿಕ್ ಎಲ್ಲಿ?
ಹೌದಾ, ಲಿಪ್ಸ್ಟಿಕ್ ಹಾಕೋಬೇಕಾ ಮೇಕಪ್ ಮಾಡ್ಕೋಬೇಕಂದ್ರೆ?
ನೋಡಲ್ಲಿ ಲಿಪ್ಟಿಕ್ ಇಲ್ಲ.
ಲಿಪ್ಸ್ಟಿಕ್ ಹಂಗನ್ಬೇಡ ಕಣೋ, ಆಮೇಲೆ ಲಿಪ್ಸ್ಟಿಕ್ ಹಾಕು ಅಂದ್ರೆ ನಾವ್ ಹೋಗಿ ಎಲ್ ತರದ್ ಲಿಪ್ಸ್ಟಿಕ್ ನ? ಈಗ ಲಿಪ್ಸ್ಟಿಕ್ ಹಾಕೊಂಡಿದ್ದಾಳೆ ನೋಡಿ ಇಲ್ಲಿ ಕ್ಲೀನ್ ಆಗಿ ಫುಲ್ ರೆಡ್ ರೆಡ್ ತರ. ನಿಂಗ್ ಯಾವ ಕಲರ್ ಲಿಪ್ಸ್ಟಿಕ್ ಇಷ್ಟ ಧ್ರುವಿಕಾ?
Blue colour.
Blue lipstick ಹಾಕೊಳ್ತೀಯ ನೀನು? ಸರಿ, ಈಗ ಲಿಪ್ಸ್ಟಿಕ್ ಹಾಕೊಂಡೆ, ಬಟ್ಟೆ ಎಷ್ಟ್ ಚೆನ್ನಾಗ್ ಹಾಕೊಂಡಿದ್ಯಾ, ನಮ್ಮಿಬ್ರು ಹಾಕೊಂಡ್ ಹೋಗ್ತೀಯ ಫ್ಯಾಷನ್ ಶೋ ಅಲ್ಲಿ. ಫ್ಯಾಷನ್ ಶೋ ಅಲ್ಲಿ ಏನ್ ಮಾಡ್ಬೇಕಮ್ಮ ನಾವು?
ಆಟ ಆಡ್ಬೇಕು.
ಆ, ಹೆಂಗ್ ಆಟ ಆಡೋದು? ಏನ್ ಆಟ ಆಡೋದು ತೋರ್ಸು ನಮ್ಮಿಬ್ರಿಗೂ. ನಮ್ಮಿಬ್ರಿಗೂ ಗೊತ್ತಿಲ್ಲ ಕಣೆಮ್ಮ.
ಲಿಂಗ ಲಿಂಗ roses, pocket full of roses.
hmm Hmm
What is soup? What is soup? All fell down.
ಓ, ಇದನ್ನ ಹೇಳ್ಬೇಕಾ ನಾವಿಬ್ರು ಬಂದು ಫ್ಯಾಷನ್ ಶೋ ಅಲ್ಲಿ? ಸೂಪರ್. ಈಗ ಸ್ಕೂಲ್ಗೆ ಹೋಗ್ತಾಳ ಧ್ರುವಿಕಾ? ಹೋಗ್ತಾಳ. ಯಾವ ಸ್ಕೂಲು?
Shons.
ಯಾವ ಕ್ಲಾಸ್ ನೀನು?
ಮುನ್ನೆ.
ಮೂರನೇ ಕ್ಲಾಸ್ ನೀನು. ಈಗ ಸುಸ್ತು ಯಾಕಮ್ಮ ಆಗತ್ತೆ ನಮ್ಗೆ?
ಯಾಕಂದ್ರೆ ಕೆಲಸ ಮಾಡಿ ಮಾಡಿ.
ಕೆಲ್ಸ ಮಾಡಿ ಮಾಡಿ ಸುಸ್ತಾಗುತ್ತಾ? ನೀನೀಗ ಏನ್ ಕೆಲ್ಸ ಮಾಡ್ದೆ ಈಗ ಸುಸ್ತಾಗ್ತಿದ್ಯಲ್ಲ ನಿಂಗೆ?
ಇಲ್ಲ, ನಾನು ಅವಾಗಿಂದ ಎಲ್ಲಿ ಹಿಂಗ್ ಕೂತಿದ್ಯಲ್ಲ.
ಡೈರೆಕ್ಟ್ ಆಗಿ ಕೂತ್ಕೋ. ಈಗ ಮಳೆ ಬರತ್ತೆ ಗೊತ್ತಲ್ವಾ ನಿಂಗೆ? ಎಲ್ಲಿಂದ ಬರತ್ತೆ ಮಳೆ?
ಮೇಲಿಂದ.
ಮೇಲೆ ಯಾರು ಟ್ಯಾಂಕ್ ಇಟ್ಕೊಂಡಿದಾರಾ?
ಇಲ್ಲ.
ಮತ್ತೆ ಹೆಂಗ್ ಬರುತ್ತಮ್ಮ?
ಅದು ಸಣ್ಣ ಇಲ್ದಲ್ಲ, ಅದ್ ಹಂಗೆ ಅದು.
ಹಾ, ಓ, ಸನ್ ಇದೆಯಲ್ಲ ಹಂಗೆ. ಸನ್ ಅಂದ್ರೆ ಯಾರು?
ಸಣ್ಣ ಅಂದ್ರೆ ಮೂನ್ ಮೂನ್.
ಸನ್ ಅಂದ್ರೆ ಮೂನು. ಹ್ಮ್, ನನಗೆ ಗೊತ್ತಿಲ್ಲ. ಮೂನ್ ಅಂದ್ರೆ
ಸಣ್ಣ.
ಸನ್ ಏನ್ ಕೊಡ್ತಾನೆ ಚಿನ್ನಿ ನಮ್ಗೆ?
ಸಣ್ಣ ನಮ್ಗೆ ಚಾಕ್ಲೇಟ್ ಕೊಡೋದು.
ಈಗ ಪಪ್ಪ ಕೆಲ್ಸಕ್ ಹೋಗ್ತಾರಾ?
ಹಾ.
ಏನ್ ಕೆಲ್ಸಕ್ ಹೋಗ್ತಾರೆ?
ಎಡಿಟಿಂಗ್.
ಆ, ಎಡಿಟಿಂಗ್ ಅಂದ್ರೆ ಏನು?
ಕೆಲಸ ಮಾಡ್ತಾಳೆ.
ಕೆಲ್ಸ ಮಾಡದಾ ಎಡಿಟಿಂಗ್ ಅಂದ್ರೆ? ಎಲ್ ಮಾಡ್ತಿರ್ತಾರೆ?
ಮನೆಯಲ್ಲಿ, ಆಫೀಸಲ್ಲಿ.
ಹೆಂಗ್ ಮಾಡೋದು ಚಿನ್ನಿ ಎಡಿಟಿಂಗು?
ಹಿಂಗೆ.
ಓ, ಹಂಗ್ ಮಾಡೋದಾ? ನೀನ್ ನೋಡಿದ್ಯಾ ಅಪ್ಪ ಎಡಿಟಿಂಗ್ ಮಾಡದ್ನಾ?
ಹಾ.
ಈಗ ಸರಿ, ನಮ್ ಧ್ರುವಿಕಾ ದೊಡ್ಡೋಳಾದ್ಮೇಲೆ ಏನಾಗ್ತಾಳೆ?
ಡಾಕ್ಟರ್.
ಡಾಕ್ಟರ್ ಅಂದ್ರೆ ಯಾರಮ್ಮ?
ಇಲ್ಲ, ಡಾಕ್ಟರ್ ಆಗಲ್ಲ.
ಹಾ, ಟೀಚರ್.
ಟೀಚರ್.
ಟೀಚರ್ ಆಗ್ತೀಯಾ? ಟೀಚರ್ ಕೆಲ್ಸ ಅಂದ್ರೆ ಏನು?
ಒಳ್ಳೆ ಇನ್ನು
ಹ, ಎಲ್ರಿಗೂ ಹೊಡಿಯೋದಾ? ನಿಮ್ಮ ನಿಮ್ ಟೀಚರ್ ಹಂಗೆ ಮಾಡದ ನಿಂಗೆ? ಹೌದಾ? ಇಷ್ಟೊತ್ತು ಧ್ರುವಿಕಾ ಹತ್ರ ಮಾತಾಡಿದಾಯ್ತು, ಈಗ ದೈವಿಕ್ ರಾಜ್ ಹತ್ರ ಮಾತಾಡೋಣ ಬನ್ನಿ. ಏನೋ ಹೀರೋ, ಹೇಗಿದ್ಯಾ?
ಚೆನ್ನಾಗಿದ್ದೀನಿ.
ಚೆನ್ನಾಗಿದ್ಯಾ? ಎಷ್ಟ್ ಚೆನ್ನಾಗಿದ್ಯಾ?
ಜಾಸ್ತಿ
ಜಾಸ್ತಿ ಚೆನ್ನಾಗಿರೋದು ಅಂದ್ರೆ ಏನೋ ಚಿನ್ನಿ?
ಚೆನ್ನಾಗ ಕಾಣಿಸ್ತಾ ಇದ್ದೀನಿ ಅಂತ.
ಹ್ಮ್. ಓ, ಚೆನ್ನಾಗ್ ಕಾಣ್ಸೋದು ಹೆಂಗೆ ಚಿನ್ನಿ?
ಮಕ್ಕ ತೊಳ್ಕೊಂಡ್ರೆ.
ಮಕ ತೊಳ್ಕೊಂಡ್ರೆ ಚೆನ್ನಾಗ್ ಕಾಣ್ತೀವಾ?
ಹ್ಮ್.
ಎಷ್ಟ್ ಸತಿ ಮಕ ತೊಳ್ಕೊತೀಯ ನೀನು?
ಒಂದ್ಸತಿ.
ಒಂದ್ಸತಿ. ಮತ್ ಒಂದ್ಸತಿ ತೊಳ್ಕೊಂಡ್ರೆ ಇಷ್ಟೊಂದ್ ಚೆನ್ನಾಗಿದ್ಯಾ ನೀನು? ಹೌದಾ? ಸರಿ, ಈಗ ಏನ್ ಡ್ರೆಸ್ ಇದು ನೀನ್ ಹಾಕೊಂಡಿರೋದು?
ಹೊಸ.
ಹೊಸ ಹೊಸಾದಾ?
ಹೊಸದು. ಹ್ಮ್.
ನಮ್ ಶೋಗೋಸ್ಕರ ತಗೊಂಡಿದ್ದ?
ಹ್ಮ್.
ಸೂಟ್ ಯಾವಾಗ ಹಾಕೋಬೇಕು?
ಇಲ್ಲಿಗ್ ಬರೋವಾಗ.
ಓ, ಇಲ್ಲಿಗ್ ಬರುವಾಗ ಮಾತ್ರ ಸೂಟ್ ಹಾಕೋಬೇಕಾ?
ಹ್ಮ್.
ಸರಿ, ಈಗ ಬರ್ತಡೇಗೆ ಮತ್ತೆ ಮದ್ವೆಗೆಲ್ಲ ಹೋಗಕ್ ಏನ್ ಬಟ್ಟೆ ಹಾಕೋಬೇಕು?
ಇದೆ.
ಇದೆ. ಈಗ ಬರ್ತಡೇಗೆಲ್ಲ ಹೋಗ್ತೀಯ ನೀನು?
ಹ್ಮ್.
ಬರ್ತಡೇಲಿ ಏನೇನ್ ಮಾಡ್ತಾರೆ ಚಿನ್ನಿ?
ಕೇಕ್,
ಕೇಕು, ಆಮೇಲೆ ಜ್ಯೂಸ್, ಹ್ಮ್, ಆಮೇಲೆ ಎಲ್ಲ ಮಾಡ್ತಾರಾ?
ಜ್ಯೂಸ್ ಎಲ್ಲ ಮಾಡ್ತಾರೆ ಬರ್ತಡೆ.
ಈಗ ಯಾವ್ದಾದ್ರು ಬರ್ತಡೇಗೆ ಹೋಗಿದಾಗ ಅಲ್ಲಿ ಮ್ಯಾಜಿಕ್ ಅಂಕಲ್ ಬಂದಿರೋದ್ ನೋಡಿದ್ಯಾ?
ಹ್ಮ್. ಎಲ್ಲಿ?
ನಿನ್ ಫ್ರೆಂಡ್ಸ್ ಬರ್ತಡೇಗೆ ಎಲ್ಲಾದ್ರೂ ಹೋದಾಗ ಮ್ಯಾಜಿಕ್ ಅಂಕಲ್ ಬರೋದ್ ನೋಡಿದ್ಯಾ?
ಹ್ಮ್.
ಮ್ಯಾಜಿಕ್ ಅಂದ್ರೆ ಏನು?
ಇಲ್ಲಿ ಪೇಪರ್ ಇಕ್ಕಿರ್ತಾರೆ.
ಹ್ಮ್.
ಏ, ಇಲ್ಲಿ ಹಿಂಗ್ ಹಿಂಗ್ ಅಂದ್ರೆ ಇಲ್ಲಿ ಹಾಕಿದ್ರೆ ಮ್ಯಾಜಿಕ್.
ಓ, ಇಲ್ಲಿರೋದು ಇಲ್ಲಿಗ್ ಬಂದ್ರೆ ಮ್ಯಾಜಿಕ್.
ನಾನು ಮಾಡ್ತೀನಿ.
ನೀನು ಹಂಗ್ ಮ್ಯಾಜಿಕ್ ಮಾಡ್ತೀಯ? ಆಮೇಲೆ ತೋರ್ಸ್ಬೇಕು ನಮ್ಮಿಬ್ರಿಗೂ, ಆಯ್ತಾ? ಈಗ ಇಲ್ಲಿಂದ ಇಲ್ಲಿಗೆ ಹೆಂಗ್ ಬರುತ್ತೋ ಅದು?
ಹಿಂಗಂತಾರೆ, ಇಲ್ಲಿ ಹಾಕ್ತಾರೆ.
ಹ್ಮ್, ಅವಾಗ ಅದೇನೋ ಹೇಳ್ತಾರಲ್ಲ ಹಿಂಗ್ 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 ಅನ್ಕೊಂಡ್, ಅದ್ ಗೊತ್ತಾ ನಿನಗೆ?
ಇಲ್ಲಿ ಹಿಂಗ. ಹ್ಮ್.
ಮ್ಯಾಜಿಕ್ ಹಾಕಕ್ ಏನೋ ಹೇಳ್ತಾರಲ್ಲ, ಏನ್ ಹೇಳೋದದು? ಆಬ್ರಕ ಡಾಬ್ರ ಗೊತ್ತಾ ನಿಂಗದು? ಹೇಳು.
ಅದ್ರೊಳಗೆ ಮೂಲ ಇರ್ತದೆ.
ಏನಿರುತ್ತೆ?
ಮರಳು.
ಮರಳು, ಮೊಲನ ಮರಳ?
ಹ್ಮ್. ಮರಳ.
ಮರಳ. ಸರಿ, ಈಗ ನಿಮ್ ಮನೇಲಿ ಯಾರ್ಯಾರು ಇರೋದು?
ಅಮ್ಮಮ್ಮ, ಮಂಜನ, ಹ್ಮ್ ಪಪ್ಪ, ಮಮ್ಮಿ,
ಹಾ ಹಾ ಹ್ಮ್ ಹ್ಮ್
ಹ್ಮ್ ಕಾರ್ ಅಷ್ಟೇ.
ಕಾರ್ ಅಷ್ಟೇ. ಹೆಸ್ರೇನು? ನಿಂಗ್ ಇಬ್ರು ಅಕ್ಕಂದಿರಿದಾರೆ ಅಂತ ಹೇಳ್ತಾ ಇದ್ರು ಯಾರೋ, ಹೌದಾ?
ಅಮ್ಮನು ಬುಚ್ಚಿ.
ಪುಚ್ಚಿ, ಪುಚ್ಚಿ ಅಂತ ಇದಾರಾ?
ಹ್ಮ್.
ಅಮೂಲು ಜಾಸ್ತಿ ಇಷ್ಟನಾ ನಿಂಗೆ, ಪುಚ್ಚಿ ಜಾಸ್ತಿ ಇಷ್ಟನಾ?
ಇಬ್ರು.
ಇಬ್ರು ಇಷ್ಟನಾ?
ಹ್ಮ್.
ಈಗ ಪಪ್ಪನ ಹೆಸ್ರೇನು?
ಪ್ರಭುಕುಮಾರ್.
ಮಮ್ಮಿ ಹೆಸ್ರೇನು?
ಲಕ್ಷ್ಮಿ.
ಅಪ್ಪ ಏನ್ ಕೆಲ್ಸ ಮಾಡ್ತಾರೆ?
ಸೋವು.
ಶೂ ಹಾಕೊಂಡ್ ಹೋಗತ್ತಾ? ಈಗ ನೀನ್ ಶೂ ಹಾಕೊಂಡ್ ಬಂದಿದ್ಯಲ್ಲ ಇಲ್ಲಿಗೆ ಹಂಗೆ,
ಹ್ಮ್.
ಹೌದಾ? ನಿಂಗ್ ಶೂ ಇಷ್ಟನಾ ಚಪ್ಲಿ ಇಷ್ಟನಾ?
ಎರಡು.
ಈಗ ಯಾವ್ದಾದ್ರು ಒಂದಪ್ಪ, ಯಾವ್ದು ಇಷ್ಟ ಹೇಳು ನೀಟಾಗಿ.
ಸ್ಕೂಲ್ಗೆ ಹೋಗುವಾಗ ಶೂ ಇಷ್ಟ.
ಹಾ, ಮಾಮೂಲಿ ಅಲ್ಲಿ ಇಲ್ಲಿ ಹೋಗುವಾಗ ಚಪ್ಲಿ ಇಷ್ಟನಾ?
ಇಲ್ಲಿ ಹ್ಮ್
ಸರ್, ನಾವ್ ಯಾಕೆ ಶೂ ಚಪ್ಲಿ ಹಾಕೋಬೇಕು ಚಿನ್ನಿ?
ಇಲ್ಲಿ ಬರಕ.
ಇಲ್ಲಿ ಬರಕ್ಕೆ ಶೂ ಹಾಕೋಬೇಕಾ?
ಹ್ಮ್
ಸ್ಟೈಲ್ ಅಂದ್ರೆ ಏನು ಚಿನ್ನ?
ಸ್ಟೈಲ್ ಅಂದ್ರೆ ಹೇರ್ ಸ್ಟೈಲು, ತಲೆ ಹೊಚ್ಕೊಳ್ಳೋದು,
ಹಾ, ಹೆಂಗ್ ಬಚ್ಕೊಳ್ಳೋದು? ಹೇರ್ ಸ್ಟೈಲ್ ಹೆಂಗ್ ಮಾಡ್ಕೊಳ್ಳೋದು ತೋರ್ಸು.
ಜೆಲ್ ಹಾಕೊಂಡು.
ಜೆಲ್ಲೆಲ್ಲ ಹಾಕೋಬೇಕಾ?
ಹ್ಮ್
ಹೆಂಗ್ ಹಾಕೊಳ್ಳೋದು ಜೆಲ್ಲ ತೋರ್ಸು ನಂಗೆ. ನೀನ್ ಹಾಕೊಂತೀಯಾ ಮನೇಲಿ?
ಹ್ಮ್ ಹಿಂಗ್ ಹಿಂಗ್ ಹಾಕ್ಬಿಟ್ಟು ಆಮೇಲೆ ಹಿಂಗ್ ಹಿಂಗ ಉಜ್ಕೊಳೋದು.
ಓ, ಹಂಗ ಉಜ್ಜಿಕೊಂಡ್ರೆ ಹೇರ್ ಸ್ಟೈಲ್ ಆಯ್ತಾ?
ಹ್ಮ್
ಓ, ಹಂಗ ಹಂಗ ಆಮೇಲೆ ಹಿಂಗ ಅನ್ಬೇಕಾ? ಹೆಂಗ್ ಅನ್ಬೇಕು ಹೇಳ್ಕೊಡ್ ನನಗೆ.
ಹಿಂಗ್ ಹಿಂಗ್ ಹಿಂಗ್.
ಓ ಸೂಪರ್. ಹಂಗಿದ್ರೆ ಈಗ ಹುಡುಗಿರ್ ಜಾಸ್ತಿ ಸ್ಟೈಲ್ ಮಾಡ್ತಾರ, ಹುಡುಗರು ಜಾಸ್ತಿ ಸ್ಟೈಲ್ ಮಾಡ್ತಾರಾ ಧ್ರುವಿಕಾ?
ಹೆಚ್ಚು.
ಹುಡುಗಿರ? ನೀನು ಸೇಮ್ ಕ್ವಶನ್ ಕಣೋ. ಹುಡುಗಿರ್ ಜಾಸ್ತಿ ಸ್ಟೈಲ್ ಮಾಡ್ತಾರ, ಹುಡುಗರು ಜಾಸ್ತಿ ಸ್ಟೈಲ್ ಮಾಡ್ತಾರಾ?
ಹುಡುಗರು
ಹುಡುಗರು. ಏನೇನ್ ಮಾಡ್ತಾರ ಹುಡುಗರು?
ಕೆಲಸ ಮಾಡ್ತಾರೆ, ಕಲ್ಲಿನ ಕೆಲಸ.
ಏನ್ ಕೆಲ್ಸ?
ದೊಡ್ಡ ಕಲ್ಲು ಎತ್ಬೋದು ಗೊತ್ತಾ?
ಹೌದಾ? ಹೆಂಗ್ ಇರ್ತದೋ ಕಲ್ಲು?
ಕಲ್ಲು ಎತ್ಬೋದು, ಹಿಂಗ್ ಇಟ್ಕೊಂಡ್ ತಲೆ ಮೇಲೆ ಬೆಳ್ಳಗೆ ಎತ್ಬೋದು.
ನೀನ್ ಬೆರಳಲ್ಲೇ ಎತ್ತುತ್ತೀಯಾ? ಅಷ್ಟೊಂದ್ ಶಕ್ತಿ ಇದೆಯಾ ನಿಂಗೆ? ಈಗ ಸ್ಟ್ರಾಂಗ್ ಅಂದಲ್ಲ, ನಮ್ಗೆ ಎಲ್ಲಿಂದ ಸಿಗುತ್ತೆ ಸ್ಟ್ರಾಂಗ್?
ಟೀ ಕೊಡುತ್ತೆ.
ಟೀ ಕುಡಿದ್ರೇನಾ?
ಹ್ಮ್
ನನ್ ಮನ್ಸಿನ ಮಾತ ಹೇಳ್ದೆ ನೋಡು.
ಹ್ಮ್ ಹ್ಮ್ ಸುಮ್ನೆ ಹಾಕೊಂಡ್ ಕುತ್ಕೋ, ಇಲ್ಲಾಂದ್ರೆ ನಾನು ಇಲ್ಲೇ ಬಾಗ್ ಹಾಕ್ಬಿಟ್ಟು ಹೋಗ್ಬಿಡ್ತೀನಿ.
ನಿಂಗ್ ಟೀ ಅಂದ್ರೆ ಇಷ್ಟನಾ? ಸುಮ್ನೆ ಕೂಚೋ ಚಿನ್ನಿ, ಹಂಗೆಲ್ಲ ಮಾಡ್ಬಾರ್ದು ಇವಾಗ. ನಮ್ಮಿಬ್ರು ಬಾಕ್ಲಾಕ್ಬಿಟ್ಟು ಹೋಗ್ಬಿಡ್ತಾನಂತೆ, ಸುಮ್ನೆ ಕುತ್ಕೋಬೇಕು ಇವಾಗ. ಚಿನ್ನಿ, ಕಳ್ಳ ಹೆಂಗಿರ್ತಾನೆ?
ಹೇರ್ ಸ್ಟೈಲ್ ಕೆದ್ರ ಕೆಡ್ತಾ ಹೋಗಿರ್ತೈತೆ.
ಹ ಕೆಟ್ಟ ಕೆಟ್ಟದಾಗ ಅಂದ್ರೆ ಹೆಂಗಿರುತ್ತೋ?
ಹೊಲಗಳು ಜಾಸ್ತಿ ಉದ್ದ ಇರ್ತೈತೆ,
ಹಾ,
ಇದು ಅಷ್ಟೇ ಹಿಂಗ್ ಇರ್ತೈತೆ.
ಯಾವ್ದು
ನಾಲ್ಕ ಹಿಂಗೂ ಇರ್ತೈತೆ ಉದ್ದ.
ಉದ್ದ ಕಳ್ಳಂಗೆ? ಆಮೇಲೆ
ಬಾಲ
ಹ್ಮ್ ಓ, ಕಳ್ಳಂಗ್ ಬಾಲ ಎಲ್ಲ ಇರುತ್ತಾ?
ಎಲ್ಲ ಇರ್ತೈತೆ.
ಸೈಕಲ್ ಓಡಿಸ್ತೀನಿ ನೀನು?
ಸೈಕಲ್ ಓಡಿಸ್ತೀನಿ, ಕಾರ್ ಓಡಿಸ್ತೀನಿ,
ಆಮೇಲೆ ಓ ಕಾರು, ಸೈಕಲ್ಲು, ಆಮೇಲೆ
ಇನ್ನು ಖಾಲಿ ಖಾಲಿ
ಹ್ಮ್ ಖಾಲಿ. ಹ್ಮ್ ನೀನೇನು ಓಡಿಸ್ತೀಯ?
ದೊಡ್ಡ ಕಾರ್ ಓಡಿಸ್ತೀನಿ ಒಬ್ಬನೇ.
ದೊಡ್ಡ ಗಾಡಿ ಓಡಿಸ್ತೀಯ ಒಬ್ಬನೇ?
ಹ್ಮ್ ನಾನು ಎಲ್ಲ ಓಡಿಸ್ತೀನಿ.
ಓಕೆ.
ಬೇಕಾದ್ರೆ ಲಾರಿನ ಓಡಿಸ್ತೀನಿ ನಾನು.
ಹೌದಾ?
ಹ್ಮ್ ಟ್ರೈನು ಹ್ಮ್ ಎಲ್ಲ ಓಡಿಸ್ತೀನಿ.
ಟ್ರೈನು? ಟ್ರೈನು ಓಡಿಸ್ತೀಯಾ? ಏರೋಪ್ಲೇನು? ಈಗ ಹಸು ಗಾಡಿ ಇರುತ್ತೆ ಗೊತ್ತಾ, ಅದನ್ನು ಓಡಿಸ್ತೀಯಾ?
ಹ್ಮ್ ಎಲ್ಲ ಓಡಿಸ್ತೀನಿ.
ಎತ್ತಿನ ಗಾಡಿ ಓಡಿಸ್ತೀಯಾ? ಎಲ್ ಎತ್ತಿನ ಗಾಡಿ ಹೆಂಗ್ ಓಡ್ಸದ್ ತೋರ್ಸು.
ಗೊತ್ತಿಲ್ಲ ಅದು
ಮತ್ತೆ ನಾ ಎಲ್ಲೋ ಓಡಿಸ್ತೀನಿ, ನಂಗೆ ಎಲ್ಲೋ ಬರುತ್ತೆ ಅಂದ್ರೆ.
ನಂಗೆ. ಬರೀ ಕಾರುಗಳು ಓಡ್ಸಕ್ ಬರೋದು.
ಓ ಹೌದಾ? ನನ್ಗೂ ಹೇಳ್ಕೊಡ್ತೀಯಾ ಕಾರ್ ಹೆಂಗ್ ಓಡ್ಸೋದಂತ?
ಹ್ಮ್
ಹೇಳ್ಕೊಡ್ತೀಯಾ?
ನೀ ಬಂದ್ರೆ ತಾನೇ.
ನೀನ್ ಕರ್ಕೊಂಡ್ ಹೋಗ್ಬೇಕು ತಾನೇ?
ಕರ್ಕೊಂಡು ಹೋಗ್ತೀಯ ನನ್ನ?
ಹ್ಮ್.
ನಿಮ್ ಕಾರಲ್ಲೇ ಹೇಳ್ಕೊಡ್ತೀಯ ನಂಗೆ?
ಹ್ಮ್.
ನಾನ್ ಕಾರ್ ತರಲ್ಲಪ್ಪ, ನಮ್ಮಪ್ಪ ಹೊಡಿತಾರೆ.
ನಮ್ದೈತಲ್ಲ ಕಾರು, ಬಾ.
ಹಾ, ಓಕೆ ಡನ್, ಪಕ್ಕ ಹೇಳ್ಕೊಡ್ಬೇಕು.
ಹ್ಮ್.
ಹ್ಮ್ ವೀಕ್ಷಕರೇ ನೋಡ್ತಿದ್ದೀರಲ್ಲ, ನಮ್ಮ ಪುಟಾಣಿಗಳು ನಂಗೆ ಕಾರ್ ಹೇಳ್ಕೊಡೋದಕ್ಕೆ ಅವ್ರ ಮನೆ ಕರೀತಾರೆ, ಈ ಕಡೆ ಇವಳು ಸೈಕಲ್ ಹೇಳ್ಕೊಡ್ತಿದಾರೆ. ಸೊ ಈ ಕಾರು ಸೈಕಲ್ ಕಲಿಬೇಕು ಅಂದ್ರೆ ಇದು ಎರಡು ಹೆಂಗ್ ಕಲಿಯೋದು ಅಂತ ನಮ್ಮ ಪುಟಾಣಿಗಳನ್ನ ಕೇಳ್ಕೊಳ್ಳೋಣ ಅಂತ ಅನ್ಕೊಂಡಿದೀನಿ. ಸೊ ಅದಕ್ಕೆ ನಮ್ಮ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀಲಿ ನೀವು ತೊಗೊಳ್ಳಿ ಒಂದು small break. Welcome back to Putani agent one two three. Dhruvika ಅವರು ತಾಯಿ ದೀಪಿಕಾ ಅವರು ಇದ್ದಾರೆ ಕಾರ್ಯಕ್ರಮದಲ್ಲಿ, ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ನಮಸ್ತೆ ದೀಪಿಕಾ ಅವರೇ,
ನಮಸ್ತೆ ಮ್ಯಾಮ್.
ಹೇಗ ಅನ್ನಿಸ್ತಾ ಇದೆ ಅಪ್ಪ? ಹೆಂಗ್ ಕಂಟ್ರೋಲ್ ಮಾಡ್ತೀರಾ? ಆಗ್ಲಿಂದ ಕೈ ಕಾಲು ಎಲ್ಲಾ ಕಡೆಯಿಂದ ಆಕ್ಟಿವ್, ವಾಚ್ ಬೇರೆ ಇಟ್ಕೊಂತಾಳೆ, ಇಲ್ಲ ತಲೆ ಕೂದ್ಲದ್ ಏನೋ ಇಟ್ಕೊಂತಾಳೆ, ಹೆಂಗ್ ಕಂಟ್ರೋಲ್ ಮಾಡ್ತೀರಾ ಮನೇಲಿ?
ಇಲ್ಲ, ಯೂಶಲ್ ಆಗಿ ಅವಳು ಇನ್ನೂ ಜಾಸ್ತಿ ಇರ್ತಾಳೆ, ಇವತ್ತು ಸ್ವಲ್ಪ ಕಡಿಮೆ ಇದ್ದಾಳೆ.
ಅಡ್ಜಸ್ಟ್ ಮಾಡ್ಕೊಳ್ಳಿ, ಇವತ್ತೊಂಚೂರು ಕಡಿಮೆ ಇದ್ದಾಳೆ, ಜಾಸ್ತಿ ಇರ್ಬೇಕಾಗಿತ್ತು ಅಂತನಾ ಇದು?
ಹೌದು ಹೌದು.
ಓ ಗೊತ್ತಾಯ್ತು. ಇಷ್ಟೊಂದ್ ಅಮ್ಮನೇ ಇಷ್ಟೊಂದ್ ವಾರ್ನಿಂಗ್ ಕೊಡೋ ತರ ಹೇಳಿದ್ರು ಅಂತ ಅಂದ್ಮೇಲೆ ಮಗಳು ಅವ್ರ ಅವ ತೋರಿಸ್ಲೇಬೇಕಾಗತ್ತೆ. ಈಗ ಏನೋ ಅಪ್ಪ ಅವ್ರು ಆಗ್ಲಿಂದ ಒಂದ್ ಗುಡ್ ರೆಸಿಪಿ ಹೇಳ್ಬಿಟ್ಟಿದ್ದಾಳೆ ನಮಗೆ, ನನಗೆ ಮತ್ತೆ ಇವನಿಗೆ, ನೋಡ್ತಾ ಇರೋಂತ ವೀಕ್ಷಕರಿಗೂ ಅದು ತುಂಬಾ ಇಂಟ್ರೆಸ್ಟಿಂಗ್ ಅನ್ಸಿದೆ. ಈ ಚಾಕ್ಲೇಟ್ ಊಟ ಇದು ಯಾವ ತರ ಚಾಕ್ಲೇಟ್ ಊಟ ಅಂತ?
ಇಲ್ಲ, ಇವಾಗ ನಾನು ಕಲ್ತು ನೆಕ್ಸ್ಟ್ ಮಾಡಿ ಕೊಡ್ಬೇಕಾಗಿದೆ.
ಓಕೆ, ಅವಳು ಹೇಳಿರೋದು ಇವಾಗ ನಿಮಗೆ ಟಾಸ್ಕ್ ಆಗಿದೆ, ಕರೆಕ್ಟಾ?
ಹೌದು
ಜಾಸ್ತಿ ಚಾಕ್ಲೇಟ್ಸ್ ತಿಂತಾಳ ಮನೇಲಿ, ಅದಕ್ಕೆ ಅದನ್ನೇ ಊಟ ಅನ್ಕೊಂಡ್ಬಿಟ್ಟಿದ್ದಾಳ ಅನ್ಸತ್ತಲ್ವಾ?
ಹೌದು.
ಓಕೆ, ಈಗ ನೀವು ಮತ್ತೆ ನಿಮ್ಮ ಪುಟಾಣಿ ನಮ್ಮ ಶೋಗ್ ಬಂದಿರೋದು ಮುಖ್ಯವಾಗಿ ನಮ್ಮ ಉದಯ ಕಾಮಿಡಿಯಲ್ಲಿ.
ಒಮ್ಮೆ ಮ್ಯಾಚಿಂಗ್ ಮ್ಯಾಚಿಂಗ್
ಸೊ ಹಾಗಾಗಿ ಉದಯ ಕಾಮಿಡಿ ಬಗ್ಗೆ ಹೇಳೋದಾದ್ರೆ.
ಉದಯ ಕಾಮಿಡಿ ಬಗ್ಗೆ ಹೇಳ್ಬೇಕಂದ್ರೆ I am really thankful for the stage. ಯಾಕಂದ್ರೆ ಅವಳು ಫಸ್ಟ್ ಟೈಮ್ ಕ್ಯಾಮ್ರಾನ ಫೇಸ್ ಮಾಡಿರೋದ್ರಿಂದ I am really happy.
ಹ್ಮ್
ಇನ್ನ ಮಕ್ಕಳಿಗೆ ಅಂತ ಒಂದು ಆಪರ್ಚುನಿಟಿ ಕೊಟ್ರೆ ಮಕ್ಳು ಮತ್ತೆ ಜಾಸ್ತಿ ಕಲಿಬೋದು, ಮತ್ತೆ ಬೇರೆ ಮಕ್ಳಿಗೂ ಇಂಟ್ರೆಸ್ಟ್ ಕೊಡೋದ್ರಲ್ಲಿ ಅಂದ್ರೆ ಬರ್ಬೋದು ಅವರು ಆಸಕ್ತಿಯಿಂದ ಅಂತ ಹೇಳಿಕ್ಕೆ ಇಷ್ಟ.
Super super. So ಕಾರ್ಯಕ್ರಮ ನೋಡ್ತಿರ್ತೀರಾ? ಆಕ್ಟಿವಿಟಿ ಡೈರೆಕ್ಟ್ಲಿ ಹೋಗ್ಬಿಡೋಣವಾ? ರೆಡಿ ಇದ್ದೀರಾ?
ಓಕೆ.
ಅಮ್ಮ ಆಕ್ಟಿಂಗ್ ಮಾಡ್ತಾರೆ, ನಿಂಗ್ ಕಂಡಿಡಿಯಕ್ ರೆಡಿ ಇದೆಯಾ?
I
start. ಏನದು?
ಎಕ್ಕ
ಎಗ್ಗ? ಹ್ಮ್ ಎಗ್.
ಟೋಪಿ
ಹ್ಮ್
ಟೋಪಿ.
ಟೋಪಿ ಅಲ್ಲ, ನೋಡು, ಕ್ಲೀನ್ ಆಗಿ ನೋಡು.
ಓ ಕ್ಲಾಸ್
ಹ್ಮ್
ಕೋ ಕ್ಲಾಸ್ ಕ್ಲಾಸ್.
ಮಮ್ಮಿ ಏನ್ ಆಕ್ಟಿಂಗ್ ಮಾಡ್ತಿದಾರೆ ನೋಡ್ ನೀಟಾಗಿ ಅಲ್ಲಿ, ಆ ಚೈನ್ ಬಿಡಲ್ಲಿ ನೋಡು.
ಅಯ್ಯ
ಹ್ಮ್ ದೀಪಿಕಾ ಅವರೇ, ನಮ್ಮ ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕಾಗಿ thank you so much ನಿಮ್ಗೆ.
Thank you ma'am.
Please. Daivik Raj ಅವರ ತಾಯಿ ಲಕ್ಷ್ಮಿ ಅವರು ಕೂಡ ಕಾರ್ಯಕ್ರಮದಲ್ಲಿದ್ದಾರೆ. ಅವ್ರನ್ನ ಕಾರ್ಯಕ್ರಮಕ್ಕೆ welcome ಮಾಡ್ಕೊಳ್ಳೋಣ. ನಮಸ್ತೆ ಲಕ್ಷ್ಮಿ ಅವರೇ, ಕಾರ್ಯಕ್ರಮಕ್ಕೆ ಸ್ವಾಗತ.
ನಮಸ್ತೆ ಮ್ಯಾಮ್. Thank you.
ಎಷ್ಟು ಖುಷಿ ಅನ್ನಿಸ್ತಾ ಇದೆ?
ತುಂಬಾ ಖುಷಿ ಆಗ್ತದೆ ಮ್ಯಾಮ್.
ಓಕೆ, ನಿಮ್ದು ಮತ್ತೆ ಪುಟಾಣಿಯ ಜರ್ನಿ ನಮಗ್ ತಿಳಿಸೋದಾದ್ರೆ.
ದೈವಿಕೆ ಈ ತರ ಪ್ರೋಗ್ರಾಮ್ ಅಂದ್ರೆ ತುಂಬಾ ಇಷ್ಟ, ತುಂಬಾ ನೋಡ್ತಾನೆ.
ಮಾ ಮಾ ಇಳಿಬೇಕು.
ಓಕೆ, ಆ ಈ ಎಲ್ಲಾ ಮಕ್ಕಳನ್ನು ನೋಡ್ತಾ ಇರ್ತಾನೆ, ತುಂಬಾ ಚೆನ್ನಾಗಿ ಅವನಿಗೂ ಇಷ್ಟ ಆಗುತ್ತೆ ಈ ಕ್ರಾ- ಈ ಕಾರ್ಯಕ್ರಮಕ್ಕೆ ಬರ್ಬೇಕು ಅಂತ ಅವನಿಗೂ ತುಂಬಾ ಆಸೆ ಇತ್ತು. ಪ್ರೋಗ್ರಾಮ್ ನೋಡ್ಬೇಕಿದ್ರೆಲ್ಲ ತೋರಿಸ್ತಾ ಇದ್ದ ಅವನು, ನಾವು ಹೋಗ್ಬೇಕು ಅಂತ.
Okay
ಆ, ಮತ್ತೆ ಇದು ಮುಗ್ಧ ಮನಸ್ಸುಗಳಿಂದ ಮುದ ನೀಡುವಂತ ಕಾರ್ಯಕ್ರಮ ತುಂಬಾ ಚೆನ್ನಾಗಿ ಮೂಡಿ ಬರ್ತಾ ಇದೆ, ತುಂಬಾ ಖುಷಿ ಆಗ್ತಿದೆ.
okay
ಈ ಕಾರ್ಯಕ್ರಮ ಇನ್ನೂ ಹೆಚ್ಚೆಚ್ಚು ಎಪಿಸೋಡ್ಗಳಾಗ್ಲಿ ಅಂತ ನಾವು ಆ, ಆಸೆ ಪಡ್ತೀವಿ ma'am.
thank you thank you so much. ಒಂದು ಸ್ಪೆಷಾಲಿಟಿ ಏನಂದ್ರೆ ಟೈಮ್ ಟೈಮ್ಗೆ ಮಗ ಕೌಂಟರ್ ಕೊಡೋದಲ್ಲ, ಅಮ್ಮನೂ ಕೌಂಟರ್ ಕೊಡ್ತಾರೆ ಅನ್ನೋ ಅಂತ ಒಂದು ವರ್ಡ್ ಹೇಳಿದ್ರಿ. ಈಗ ಇಬ್ರು ಆಕ್ಟಿವಿಟಿಗೆ ರೆಡಿ ಇದ್ದೀರಾ?
ರೆಡಿ ರೆಡಿ ಹೇಳು, ರೆಡಿ.
ಅಮ್ಮ ಮಗ ಇಬ್ರು ರೆಡಿನಾ? ಓಕೆ, ಬನ್ನಿ ಮ್ಯಾಮ್.
ಮಲ್ಗೋ
ಮಲ್ಕೊಳ್ಳೋಣ ಇನ್ನು ಮೂರು ಜನ ಇಲ್ಲ.
ಮಲ್ಕೋ ಅಂತ.
ಸ್ವಲ್ಪ ನೀಟಾಗಿ ತೋರಿಸಿ ಮ್ಯಾಮ್. ನೀವು ತೋರಿಸ್ತಾರ ಆಕ್ಷನ್ ಹಂಗೆ ಮಲ್ಕೊಳ್ಳೋ ತರಾನೇ ಅನಿಸ್ತಾ ಇದೆ. ಸ್ವಲ್ಪ ನೀಟಾಗಿ ಅವ್ನ್ ಕಂಡಿಡಿತಾನೆ ಪಕ್ಕ. ಅಮ್ಮ ಅಮ್ಮ ಆಕ್ಟಿಂಗ್ ಹೆಂಗ್ ಮಾಡ್ತಿದಾರೆ ನೋಡು.
ಮಲ್ಕೋ.
ಜೋರಾಗಿ ಮಾತಾಡ್ಬೇಕು, ತಲೆ ಬಾಚ್ಕೊ ಅಂತ ಅಲ್ಲ.
ಹೇಳ್ಬೇಕು.
ನೀನ್ ಹೇಳ್ಬೇಕು, ಅಮ್ಮ ಆಕ್ಟಿಂಗ್ ಮಾಡ್ಬೇಕು. ಬೇಗ ಬೇಗ.
ಇವರು
ಅಮ್ಮ ತುಂಬಾ ಕೆಲ್ಸ ಮಾಡಿದಾಗ ಏನಾಗತ್ತೆ ದೈವಿಕ್?
ಮಲಗುವ ಮಲಗುವ.
ಈಗ ಇಲ್ಲಿ ಕೇಳಿಲಿ, ಅಮ್ಮಂಗ್ ತುಂಬಾ ಕೆಲ್ಸ ಮಾಡಿದಾಗ ಏನಾಗತ್ತ ಅಮ್ಮಂಗೆ?
ಮೈ ಹುಷಾರಿರಲ್ಲ.
ಯಾಕ್ ಮೈಗ್ ಹುಷಾರಿರಲ್ಲ?
ಬಿಸಿಲಲ್ಲಿ ಓಡಾಡು.
ಅಯ್ಯೋ ರಾಮ, ನಾನ್ ಏನ್ ಕೇಳಿದ್ರು ನೀನ್ ಹೇಳಲ್ಲ ಕಣೋ, ಕನ್ಫರ್ಮ್ ನಂಗೆ ಗೊತ್ತಾಯ್ತು. ಸುಸ್ತಾಗ್ತಾ ಇದೆ ಅಂತ ನಿಮ್ಮಮ್ಮ ಆಕ್ಟಿಂಗ್ ಮಾಡ್ತಾ ಇದ್ದಿದ್ದು. ಮೇಡಮ್ ಎಷ್ಟು ಟ್ರೈ ಮಾಡಿದ್ರಿ ಕಂಡಿಡಿಯಕ್ ಆಗಿಲ್ಲ, ಬಟ್ ಪರವಾಗಿಲ್ಲ, ಸಖತ್ತಾಗಿ ನೀವು ಆಕ್ಟಿಂಗ್ ಮಾಡಿದೀರಾ. ಅವ್ನ್ ಬೇಕಂತ ಮಾಡ್ತಿದ್ದ, ಕಾಲ್ ಎಳಿತಿದ್ದ ಅನ್ನೋದು ಗೊತ್ತಾಗ್ತಾ ಇತ್ತು. ನಮ್ ಶೋಗ್ ಬಂದಿದ್ದಕ್ಕಾಗಿ thank you so much.
Thank you ma'am.
ವೀಕ್ಷಕರೇ, ಈಗ ಪುಟಾಣಿ ಏಜೆಂಟ್ ಒನ್ ಟೂ ತ್ರೀಲಿ ಒಂದು ಸ್ಮಾಲ್ ಬ್ರೇಕ್ ಬೇಕಾಗಿದೆ. Take a break. Welcome back to Putani agent one two three. Dhruvika, ಹಾಡು ಹೇಳ್ತೀಯ ನಂಗೋಸ್ಕರ? ಹಾಡು.
ಲಾಲ ಲಕ್ಕಮ್ಮ ಲಾಲ ಲಕ್ಕಮ್ಮ ಹುಲಿ ಎಕ್ಕ ಸಕ್ಕ ಎಕ್ಕ ಸಕ್ಕ ಎಕ್ಕ ಸಕ್ಕ ಟಿಂಗ್ ಟಿಂಗ್ ಟಿಂಗಿ ಟಿಂಗಿ ಟಿಂಗ್ ಟಿಂಗ್ ಟಿಂಗಿ ಟಿಂಗಿ ಟಿಂಗ್.
ಸೂಪರ್.
ದೈವಿಕ್, ಡೈಲಾಗ್ ಹೇಳಕ್ ಬರತ್ತಾ? ಹಾಡ್ ಹಾಡ್ತೀಯಾ? ಏನ್ ಮಾಡ್ತೀಯಾ?
ಹೇಳ್ತಿ.
ಹ್ಮ್, ಹೇಳು.
ಇರೋದೊಂದು ಜೀವನ, ಮುಂದೆ ಏನಾಯ್ತು ನೆನಪಿಲ್ಲ, ಹಿಂದೆ ಏನಾಯ್ತು ನೆನಪಿಲ್ಲ. ನಾವು ಏನ್ ತಿಂತೀವಿ, ಎಲ್ಲ ಮಲಗ್ತೀವಿ, ಎಲ್ಲ ಬರ್ಬಿಟ್ಟಿದ್ದಾನೆ. ವಿಧಿ ನಮ್ದು ಏನೂ ಇಲ್ಲ.
ಎಷ್ಟು ಕ್ಯೂಟ್ ಕ್ಯೂಟ್ ಆಗಿ ನಮ್ಮ ಪುಟಾಣಿಗಳು ಮಾತಾಡಿದ್ದಾರೆ, ನಮ್ಮನ್ನ ನಗಿಸಿದ್ದಾರೆ. ಎಷ್ಟು ಸೂಪರ್ ಆಗಿ ಟ್ಯಾಲೆಂಟ್ ಕೂಡ ಗೊತ್ತಾಗಿದೆ. ಸೊ ಅವ್ರಿಗೆ ಈಗ ನಾವು ಗಿಫ್ಟ್ ಕೊಡುವಂತಹ ಸಮಯ.
ಪುಟಾಣಿಗಳಿಗೆ ಸಿಗ್ತಾ ಇದೆ ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ ಸ್ವೀಟ್ಸ್, ಗಾನ್ ಮ್ಯಾಟ್ ಚಾಕ್ಲೇಟ್ಸ್ ಹಾಗೂ ಮಿಲ್ಕಿ ಮಿಸ್ಟ್ ಮಿಲ್ಕ್ ಶೇಕ್. ಪುಟಾಣಿಗಳಿಗೆ ಸಿಗ್ತಾ ಇದೆ ಇಂಡಿಯಾ ಸ್ವೀಟ್ ಹೌಸ್ ಕಡೆಯಿಂದ ಸ್ವೀಟ್ಸ್, ಗಾನ್ ಮ್ಯಾಟ್ ಚಾಕ್ಲೇಟ್ಸ್ ಹಾಗೂ ಮಿಲ್ಕಿ ಮಿಸ್ಟ್ ಮಿಲ್ಕ್ ಶೇಕ್.
ನಮ್ಮ ಪುಟಾಣಿಗಳಿಗೆ ಗಿಫ್ಟ್ ಅಂತೂ ಸಿಕ್ಕಿದೆ. ಇನ್ನು ನಿಮ್ಮ ಪುಟಾಣಿ ಕೂಡ ನಮ್ಮ ಶೋಲಿ ಇದೇ ತರ ಒಂದ್ ಪಾರ್ಟ್ ಆಗ್ಬೇಕು ಅಂತ ಇಚ್ಛೆ ಇದ್ರೆ ಈ ಒಂದು ವಾಟ್ಸ್ಆಪ್ ನಂಬರ್ಗೆ ನಿಮ್ಮ ಪುಟಾಣಿಯ ಹೆಸರು, ಡೀಟೇಲ್ಸ್ ಮತ್ತೆ ಮೂರ್ ನಿಮಿಷದ ವಿಡಿಯೋನ ಮಾಡಿ ಕಳ್ಸೋದನ್ನ ಮರಿಬೇಡಿ ಅಂತ ಹೇಳ್ತಾ ಮತ್ತೊಂದು ಎಪಿಸೋಡ್ ಅಲ್ಲಿ ತಮ್ಮೆಲ್ರಿಗೂ ಸಿಗ್ತೀನಿ. ಅಲ್ಲಿವರೆಗೂ ಏನ್ ಮಾಡ್ತಿರ್ಬೇಕು? ಉದಯ ಕಾಮಿಡಿ ನೋಡ್ತಾ ಇರಿ, ನಗ್ತಾ ಇರಿ.
ಈ ಕಾರ್ಯಕ್ರಮದ ಗಿಫ್ಟ್ ಪ್ರಾಯೋಜಕರು India Sweet House Corn Mat Chocolates, normal is boring ಹಾಗೂ ಮಿಲ್ಕಿ ಮಿಸ್ಟ್ ಮಿಲ್ಕ್ ಶೇಕ್.